ಹುಳ ಎತ್ತಿ ಹೆಗಲ ಮೇಲೆ ಕೂರಿಸಿಕೊಂಡು ಮಿಕ್ಕ ಹಕ್ಕಿಗಳ ಹತ್ತಿರ ಹಾರಿಹೋಯಿತು. ಅವಕ್ಕೆಲ್ಲ ಅಳೆಯುವುದು ಬೇಕಾದಷ್ಟಿತ್ತು. ಹುಳದ ಅಳತೆಯ ಜೀವನ ಶುರುವಾಯಿತು. ಅದು ಹಂಸದ ಕತ್ತಳಿಯಿತು, ಜಪಾನಿ ಹಾಲಕ್ಕಿಯ ಮೂಗಳಿಯಿತು, ಅಮೆರಿಕನ್ ಕೊಕ್ಕರೆಯ ಎತ್ತಿದ ಕಾಲಳಿಯಿತು. ಯಾವುದೋ ಕಿತ್ತಳೆ ಬಣ್ಣದ ಪಕ್ಷಿ ನನ್ನ ನಾಲಿಗೆ ಅಳಿ ಅಂದಾಗ ಹೆದರಿ ನಿನ್ನ ನಾಲ್ಗೆಗೆ ಹುಳ ಬೀಳ ಎಂದು ಒಳಗೊಳಗೆ ಶಪಿಸಿ ಬೆವತು ಗಂಟಲು ಮೊದಲು ಮಾಡಿ ನಾಲಿಗೆಯ ತೊಟ್ಟಿಕ್ಕುವ ತುದಿವರೆಗೂ ಅವಸರ ಅವಸರವಾಗಿ ಅಂಗುಲ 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 ಅಳೆದು ಬದುಕಿಕೊಂಡಿತು ಹುಳ. ಹೀಗೆ ಪೆಲಿಕನ್ ಕೊಕ್ಕು, ನವಿಲಿನ ಗರಿ, ಮರಕುಟುಕದ ಕಿರೀಟದ ಪಟ್ಟೆ, ಮುದಿಗೂಬೆಯ ಗರಿ ಉದುರಿದ ಹೊಟ್ಟೆ, ಎಷ್ಟೋ ಹೆಸರಿಲ್ಲದ ಪುಕ್ಕ, ಪುಸ್ತಕ ಹೆಸರಿನ ವಿಜಾತಿ ಶುಕ, ಪಿಕಗಳ ಎದೆ ಮುಖ, ನೆಲದವರಾರೂ ಕಾಣದ ಪಕ್ಷಿಯೋನಿ ಪಕ್ಷಿಲಿಂಗ, ನಾಚಿಕೆಯಿಲ್ಲದ ನಾಚಿಕೆಯಂಗ ಎಲ್ಲ ಹೊಕ್ಕು ನೋಡಿ ಪರಕಾಯ ಪ್ರವೇಶ ಮಾಡಿ ಅಳೆದು ಅಳೆದು ಕೂಡಿ ಕಳೆದು ಸುಸ್ತಾಯಿತು ಪಾಪ ಷಂಡಹುಳ.